ಹಲೋ, ನಮಸ್ಕಾರ. Balusmiles ಯೂಟ್ಯೂಬ್ ಚಾನಲ್ಗೆ ತಮ್ಮನ್ನೆಲ್ಲ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತು, ಕಳೆದ ಒಂದು ನಾಲ್ಕು ಐದು ಸಂಚಿಕೆಯಿಂದ ನಾಗಮಂಗಲ ತಾಲೂಕಿನ ನಾಗಮಂಗಲದಲ್ಲಿ ವಾಸವಾಗಿರುವಂಥ ಶ್ರೀ ಮೊಹಮ್ಮದ್ ಖಲೀಮುಲ್ಲಾ ಅವರು ಒಳ್ಳೆಯ ಇತಿಹಾಸದ ಔತಣವನ್ನು ನಮಗೆಲ್ಲ ನೀಡಿದರು. ಹೊಯ್ಸಳರ ಅನೇಕ ದೇವಸ್ಥಾನಗಳ ಬಗ್ಗೆ ನಮಗೆ ಅದ್ಭುತವಾದಂಥ ಮಾಹಿತಿ ಕೊಟ್ಟರು. ನಿಮಗೆ ಹೇಳಿದರೆ ಆಶ್ಚರ್ಯ ಆಗುತ್ತೆ, ಇತಿಹಾಸಕ್ಕೋಸ್ಕರ ತನ್ನ ಜೀವನವನ್ನು ಮುಡುಪಾಗಿಟ್ಟು ಬಹಳಷ್ಟು ಅದ್ಭುತವಾದ ಕಾರ್ಯಗಳನ್ನ ಮೊಹಮ್ಮದ್ ಖಲೀಮುಲ್ಲಾ ಅವರು ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಇತಿಹಾಸ ಅಕಾಡೆಮಿಗೆ ಸಹಿತ ಅವರು ಸದಸ್ಯರು. ಹಲವಾರು ಅಪ್ರಕಟಿತ ಶಾಸನಗಳನ್ನ ಗುರುತು ಮಾಡಿ ಅದನ್ನು ಬೆಳಕಿಗೆ ತಂದ ಕೆಲವೇ ಜನಗಳಲ್ಲಿ ಮೊಹಮ್ಮದ್ ಖಲೀಮುಲ್ಲಾ ಅವರು ಒಂದು. ಇನ್ನೂ ವಿಶೇಷ ಅಂತ ಹೇಳಿದ್ರೆ, ಇವತ್ತಿಗೂ ಅವರು ಹಲವಾರು ಶಾಲೆಗಳಿಗೆ ಹೋಗಿ ವಿದ್ಯಾರ್ಥಿಗಳಿಗೆ ಶಾಸನಗಳನ್ನ ಉಳಿಸಿ, ನಿಮ್ಮೂರಿನ ದೇವಸ್ಥಾನಗಳನ್ನ ಉಳಿಸಿ, ನಿಮ್ಮ ಊರಿನ ಸಂಸ್ಕೃತಿನ ಕಾಪಾಡ್ಕೊಳ್ಳಿ ಅಂತ ಹೇಳುವಂಥ ಒಂದು ಅದ್ಭುತವಾದಂಥ ಕಾರ್ಯ ಮಾಡ್ತಾ ಇದ್ದಾರೆ. ಹಲವಷ್ಟು ಬಹಳಷ್ಟು ಗ್ರಾಮಗಳಿಗೆ ತೆರಳಿ ಅಲ್ಲಿನ ಸಾರ್ವಜನಿಕರಿಗೂ ಸಹಿತ ತಮ್ಮ ಜ್ಞಾನದ ಔತಣವನ್ನು ನೀಡಿ ಊರಿನ ಸಂಸ್ಕೃತಿನ ಉಳಿಸ್ಕೊಳ್ಳಿ ಅಂತ ಹೇಳಿ ಓಡಾಡ್ತಾ ಇರುವಂಥ ಒಬ್ಬ ವ್ಯಕ್ತಿ. ಇಂತಹ ಅದ್ಭುತ ವ್ಯಕ್ತಿ ಜೊತೆ ನಾವು ಬಹಳಷ್ಟು ಸಮಯ ಕಳೆದ್ವಿ ಅನ್ನೋದೇ ನಮ್ಮ ಚಾನಲ್ನ ಒಂದು ಹೆಮ್ಮೆ. ಇವತ್ತು ಸಹಿತ ಒಂದು ಅದ್ಭುತವಾದಂಥ ವಿಚಾರ ನಮ್ಮ ಕಣ್ಣಿಗೆ ಬಂತು. ಇತಿಹಾಸದಲ್ಲಿ ನಾವೆಲ್ಲ ಅಂದ್ಕೊಳ್ತೀವಿ, ಧರ್ಮಗಳ ನಡುವೆ ಭೇದ ಭಾವ ಇರಲಿಲ್ವೇ, ಆ ಧರ್ಮ ಒಂದೇ ಧರ್ಮನ ಪ್ರೋತ್ಸಾಹ ಮಾಡಿದ್ರೆ ರಾಜರು, ಇಂತಹ ಕೆಲವೊಂದು ಪ್ರಶ್ನೆಗಳು ಉದ್ಭವ ಆಗುತ್ತಲ್ವ. ಹೊಯ್ಸಳರ ಕಾಲದಲ್ಲಿ ಸೊ ಈ ಒಂದು ಕಾರ್ಯ ನಡೆದಿದೆ ಅನ್ನೋದನ್ನು ಸಿಂಧಘಟ್ಟ ಗ್ರಾಮದಲ್ಲಿ ನಮಗೆ ತೋರಿಸ್ಕೊಟ್ರು. ನೋಡಿ, ಇಲ್ಲಿ ಎಂಥ ಅದ್ಭುತವಾದಂಥ ವಿಚಾರ ಅಂತ ಹೇಳಿದ್ರೆ, ಹಿಂದೂ ರಾಜ್ಯಗಳ ಆಡಳಿತದಲ್ಲಿ ಸುಮಾರು ನಾನ್ನೂರ ಐನೂರು ವರ್ಷದ ಹಿಂದೆ ಒಂದು ಮಸೀದಿಯನ್ನು ಕಟ್ಟಿಸೋದಕ್ಕೆ ಒಂದು ಊರನ್ನು ದಾನ ಮಾಡಿ ಜಾಗ ಕೊಟ್ಟು ಆ ಮಸೀದಿಯನ್ನು ನಿರ್ಮಾಣ ಮಾಡಿ ಅವರ ಧರ್ಮದ ಆಚಾರ ವಿಚಾರಗಳನ್ನ ನಿರ್ವಹಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಒಂದು ಗ್ರಾಮನ ಉಂಬಳಿಯಾಗಿ ಕೊಟ್ಟು ಆ ಗ್ರಾಮದಲ್ಲಿ ಬರುವಂಥ ಸವಲತ್ತುಗಳನ್ನ ಆ ಮಸೀದಿ ನಿರ್ವಹಣೆಗೋಸ್ಕರ ಮಾಡಿದ್ದಾರೆ. ಶಾನ್ಭೋಗರು ಅನ್ನೋ ವಿಚಾರ ಗೊತ್ತಾ? ಕಂದಾಯ ಇಲಾಖೆಯಲ್ಲಿ ಬಹಳ ಹಿಂದೆ ಈಗ ಗ್ರಾಮ ಆಡಳಿತ ಅಧಿಕಾರಿಗಳು ಅಂತ ಏನು ಕರೆಸ್ಕೊಳ್ತಾ ಇದ್ವಿ, ಕೆಲವು ವರ್ಷಗಳ ಹಿಂದೆ ವಿಲೇಜ್ ಅಕೌಂಟೆಂಟ್ ಅಂತ ಏನು ಕರಿತಾ ಇದ್ವಿ, ಅದು ಪೂರ್ವಾಶ್ರಮದಲ್ಲಿ ಗ್ರ ಶಾನ್ಭೋಗರು ಅಂತ ಹೇಳಿ ಕರೀತಾ ಇದ್ರು. ಆ ಶಾನುಭೋಗರು ಅನ್ನೋ ಉಲ್ಲೇಖ ಸುಮಾರು ಐನೂರು ವರ್ಷದ ಹಿಂದೆನೆ ಈ ಒಂದು ಪದವಿ ಇತ್ತು ಅನ್ನೋದನ್ನ ಇಲ್ಲಿನ ಶಾಸನ ಹೇಳ್ತಾ ಇದೆ. ಇದು ಕಂದಾಯ ಇಲಾಖೆಗೂ ಸಹಿತ ಹೆಮ್ಮೆ ತರುವಂಥ ವಿಷಯ ಅಲ್ವಾ? ನೋಡಿ, ಪುರಾತನವಾದಂಥ ಹಲವಾರು ಶಿಲಾಶಾಸನಗಳಲ್ಲಿ ಆಡಳಿತ ಪದ್ಧತಿ ಹೇಗಿತ್ತು ಅನ್ನೋದನ್ನ ಈ ಒಂದು ಶಿಲಾಶಾಸನ ಹೇಳ್ತಾ ಇದೆ.
ಮೇಲ್ಕಂಡ ಆಧಾರದ ಮೇರೆಗೆ ಗ್ರಾಮದ ಸಂಪೂರ್ಣ ಆಸ್ತಿಯನ್ನ ದೇವಾಲಯಕ್ಕೆ ಧಾರೆ ಎರೆಯಲಾಗಿದೆ.
ಎಂಥ ಅದ್ಭುತವಾದಂಥ ಶಿಲಾಶಾಸನ ಅಲ್ವಾ? ಇಂತಹ ವಿಚಾರಗಳನ್ನ ಹೊತ್ತಂಥ ಈ ಒಂದು ಅಂತಿಮ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ಬನ್ನಿ, ಶಾಸನದ ವಿಶೇಷ ಅಂತ ಏನು ಅನ್ನೋದನ್ನ ನಿಮಗೆ ಓದಿ ಹೇಳ್ತೀನಿ. ಈ ಸಿಂಧಘಟ್ಟ ಗ್ರಾಮದ ಮಸೀದಿಯಲ್ಲಿ ಇರುವಂಥ ಶಾಸನ ಏನು ಅನ್ನೋದನ್ನ ಈ ಒಂದು ಎಪಿಗ್ರಾಫಿಯ ಕರ್ನಾಟಕ ಎಪಿಗ್ರಾಫಿಯ ಕರ್ನಾಟಕದಲ್ಲೇ ಬಹಳ ಹಿಂದೆನೆ ದಾಖಲಾಗಿದೆ. ಇದರಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, ಸಿಂಧಘಟ್ಟ ಮಸೀದಿ ಪೂರ್ವ ಅಮೀರ್ ಖಾನೆಯ ಅಮೀರ್ ಖಾನೆಯ ಗೋಡೆಗೆ ಸೇರಿರುವಂಥ ಕಲ್ಲು ಅಂತ ಹೇಳ್ತಾರೆ. This interesting inscription register the gift of villages Shivapura and a house to the stone mosque built in Olekari of Sindhaghatta by Rang Rangayya Nayaka and Babu Shetty. This house probably given to Habib, ಅಂದರೆ ಅಲ್ಲಿನ ಮೌಲ್ವಿಗೆ ಕೊಟ್ಟರು ಅನ್ನೋದನ್ನು ಹೇಳ್ತಾರೆ. The details of date are Saka ಸಾವಿರದ ನಾನ್ನೂರ thousand four hundred fifty nine ಹೇಮಿಲ್ ಹೇಮಲಂಬಿ ಸಂವತ್ಸರ ಐದನೇ ಬುಧವಾರ, regularly corresponding corresponding to thousand five hundred thirty seven A D July eleventh, ಅಂದರೆ ಸಾವಿರದ ಐನೂರ ಮೂವತ್ತೇಳು ಜುಲೈ ಹನ್ನೊಂದನೇ ತಾರೀಕಿಗೆ ಸೇರಿದಂಥ ಶಾಸನ ಈ ಒಂದು ಮಸೀದಿನಲ್ಲಿ ಇದೆ ಅಂತ ಇತ್ತು. ಆ ಒಂದು ಶಾಸನದಲ್ಲಿ ಏನಿದೆ ಅನ್ನೋದನ್ನು ಎಷ್ಟು ಚೆನ್ನಾಗಿ ಎಪಿಗ್ರಾಫಿಯಾದಲ್ಲಿ ಹೇಳಿದ್ದಾರೆ ಅಂದರೆ, ಸ್ವಸ್ತಿ ಶ್ರೀ ವಿಜಯಾಭ್ಯುದ ಶಾಲಿವಾಹನ ಶಕವರ್ಷ ಸಾವಿರದ ನಾನ್ನೂರ ಐವತ್ತೊಂಬತ್ತ ಸಂದು ವರ್ತಮಾನ ಹೇಮಳ ಹೇಮಳಂಬಿ ಸಂವತ್ಸರದ ಶ್ರಾವಣ ಶುದ್ಧ ಐದು ಬುಧವಾರದಲ್ಲೂ ರಂಗಯ್ಯ ನಾಯಕನವರ ಬಾಬು ಶೆಟ್ಟಿನವರು ಸಿಂಧಘಟ್ಟ.
ಘಟ್ಟದಲ್ಲಿ ಕಟ್ಟಿಸಿದ ಒಳಕೇರಿಯ ಕಲ್ಲ ಮಸೀದಿಯ ದೇವಸ್ಥಾನಕ್ಕೆ ಧರ್ಮವಾಗಬೇಕೆಂದು ನಾವು ಸರ್ವಮಾನ್ಯವಾಗಿ ಬಿಟ್ಟ ಶಿವಪುರ ಗ್ರಾಮ. ಹದಿನಾಲ್ಕು. ಅದರ ಮೇಲಣ ಕಾಣಿಯನ್ನು ಹಬೀಬನ ಮನೆ ಒಂದು ಬಿಟ್ಟುಕೊಡುವಾಗಿ ಆ ಮಸೀದಿಗೆ ಆ ಶಿವಪುರ ಗ್ರಾಮ ಹಬೀಬನ ಮನೆ ಅಚಂದ್ರಾರ್ಕ ಅಚಂದ್ರಾರ್ಕಸ್ಥರವಾಗಿ ನಡುವುದಕ್ಕೆ ಮುಂದೆ ಅರಸುಗಳು, ಗೌಡಗಳು, ಸೇನಾ ಬೋಟಿಗಳು ಅರೋಬರು ಕಳುಹಿಸಿದರೆ. ನಮ್ಮ ಇದು ಇವರು ಯಾರಾದ್ರೂ ಈ ಒಂದು ಶಾಸನ ಅಥವಾ ಅಲ್ಲಿನ ಶಾನ್ಭೋಗರು ಇತ್ಯಾದಿ ಕರ್ಣಿಕರು, ಆಡಳಿತಾಧಿಕಾರಿಗಳು ಯಾರಾದರೂ ಈ ಶಾಸನದ ಒಂದು ಆದೇಶವನ್ನು ಮೀರಿದ್ರೆ ಅವರು ಏನಾಗ್ತಾರೆ ಅಂದರೆ ತಂದೆ ತಾಯಿಯನ್ನು ವಾರಣಾಸಿಯಲ್ಲಿ ಕೊಂದ ಪಾಪಕ್ಕೆ ಈಡಾಗುತ್ತಾರೆ ಅಂತ ಹೇಳಿ ಇಲ್ಲಿ ಶಾಸನ ಬರೆದಿದ್ದಾರೆ. ಮಸೀದಿಗೆ ನೀಡಿದ ಈ ದಾನವನ್ನು ಯಾರಾದರೂ ಅಡಚಣೆ ಮಾಡಿದ್ದೇ ಆಗಲಿ ಅಥವಾ ಅದನ್ನು ಹಿಂಪಡೆದಿದ್ದೇ ಆದರೆ ಅವರು ವಾರಣಾಸಿ ಅಂದರೆ ನಮ್ಮ ಹಿಂದೂಗಳಿಗೆ ಕಾಶಿ ಎಷ್ಟು ಪವಿತ್ರ ಅಂತ ಗೊತ್ತು, ಆ ಕಾಶಿಯ ವಾರಣಾಸಿಯಲ್ಲಿ ತಂದೆ ತಾಯಿಗಳನ್ನು ಕೊಂದ ಪಾಪ ಬರುತ್ತೆ ಅಂತ ಹೇಳಿ ಇಲ್ಲಿ ಶಾಸನ ಇದೆ. ಎಷ್ಟೆಲ್ಲ ವಿಚಿತ್ರ ಇತಿಹಾಸದಲ್ಲಿ ಅಡಗಿದೆ ಅಲ್ವಾ? ನಾವು ಜ್ಞಾನಕ್ಕೋಸ್ಕರ ಇತಿಹಾಸ ತಿಳಿಯೋಣ, ಹೊಡೆದಾಡೋದಕ್ಕೆ ಬೇಡ. ಹಂಗಿರೋದ್ರಿಂದ ಬನ್ನಿ, ಈ ಸಂಚಿಕೆ ಬಹಳಷ್ಟು ವಿಶೇಷವಾಗಿದೆ, ನೋಡ್ಕೊಂಬರೋಣ ಹೇಗಿದೆ ಆ ಮಸೀದಿ ಅಂತ ಹೇಳಿ.
ನಮಸ್ಕಾರ. ನಾವು ಇವತ್ತು ಕೃಷ್ಣರಾಜಪೇಟೆ ತಾಲೂಕು, ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಸಿಂಧಘಟ್ಟ ಗ್ರಾಮಕ್ಕೆ ಬಂದಿದ್ದೇವೆ. ಮತ್ತು ಇಲ್ಲಿಯ ಜಾಮಾ ಜಾಮಿಯಾ ಮಸೀದಿಗೆ ಬಂದಿದ್ದೇವೆ. ಜಾಮಿಯಾ ಮಸೀದಿ ಊರಿನ ಪ್ರಮುಖ ಪ್ರಮುಖ ಮಸೀದಿಗೆ ಜಾಮಿಯಾ ಮಸೀದಿ ಅನ್ನುತ್ತಾರೆ. ಊರಿನ ಪ್ರಮುಖ ಹಾಗೂ ಪ್ರಾಚೀನ ಮಸೀದಿಗೆ ಜಾಮಿಯಾ ಮಸೀದಿ ಅಂತ ಕರೀತಾರೆ. ನಾವೀಗ ಇಲ್ಲಿಯ ಜಾಮಿಯಾ ಮಸೀದಿಯಲ್ಲಿ ಕುಳಿತಿದ್ದೇವೆ. ಇಲ್ಲಿ ಏನು ವಿಶೇಷತೆ? ಅಂದಿನ ಕಾಲದ ಧಾರ್ಮಿಕ ಎಷ್ಟೊಂದು ವಿಶಾಲ ಹೃದಯಗಳಿದ್ದರು, ಧಾರ್ಮಿಕವಾಗಿ ಅನ್ಯೂನ್ಯತೆ ಹೇಗಿತ್ತು, ಆಳುವ ದೊರೆಗಳಲ್ಲಿ ಎಲ್ಲರೂ ಸಮಾನರು ಅನ್ನೋದು ಹೇಗಿತ್ತು ಅನ್ನೋದು ಸಾಮರಸ್ಯಕ್ಕೆ ಇದೊಂದು ಒಳ್ಳೆಯ ಜಾಗ, ಇದು ಒಳ್ಳೆಯ ಉದಾಹರಣೆ. ಇಲ್ಲಿರುವ ಶಾಸನ ಇಲ್ಲಿಯ ಅಂದಿನ ಕಾಲದ ಕೋಮು ಸಾಮರಸ್ಯಕ್ಕೆ ಒಂದು ಒಳ್ಳೆಯ ಉದಾಹರಣೆ ಆಗಿದೆ. ಏನಂದರೆ ಇಲ್ಲಿ ಹೇಮಳಾಂಬಿ ಸಂವತ್ಸರದ ಶಾಲಿವಾಹನ ಶಕ ಸಾವಿರದ ನಾನ್ನೂರ ಐವತ್ತೊಂಬತ್ತರಲ್ಲಿ, ಅಂದರೆ ಕ್ರಿಸ್ತ ಶಕ ಸಾವಿರದ ಐನೂರ ಮೂವತ್ತೇಳು ಜುಲೈ ಹನ್ನೊಂದರಲ್ಲಿ ಬಾಬು ಶೆಟ್ಟಿಯು ಸಿಂಧುಘಟ್ಟದ ಒಳಕೇರಿಯಲ್ಲಿ ನಿರ್ಮಿಸಿದ ಮಸೀದಿ ದೇವಾಲಯಕ್ಕೆ, ನೋಡಿ ಇದೊಂದು ಪದನ ನಾವು ಅರ್ಥ ಮಾಡ್ಕೋಬೇಕು, ಮಸೀದಿ ದೇವಾಲಯ ಅಂತ ಇದೆ. ಅವರಿಗೆ ಮಸೀದಿ ಬೇರೆ ಅಲ್ಲ, ದೇವಾಲಯ ಬೇರೆ ಅಲ್ಲ. ಮಸೀದಿ ದೇವಾಲಯಕ್ಕೆ ರಂಗಿನಾಯಕಯ್ಯ ಆದ ನಾವು, ಇವನು ದಾನ ಕೊಡ್ತಾ ಇರೋನು, ರಂಗಿನಾಯಕಯ್ಯ ಆದ ನಾವು ಶಿವಪುರ ಗ್ರಾಮವನ್ನು ಸರ್ವಮಾನ್ಯವಾಗಿ, ಅಂದರೆ ಅದು ಟ್ಯಾಕ್ಸ್ ಫ್ರೀ, ತೆರಿಗೆ ವಿನಾಯಿತಿಯೊಡನೆ ನೀಡಿದ್ದೇವೆ. ಯಾರಿದು? ಬಾಬು ಶೆಟ್ಟಿ ಅನ್ನೋರು ಈ ಸಿಂಧಘಟ್ಟದ ಮಸೀದಿಯನ್ನು ನಿರ್ಮಿಸ್ತಾರೆ. ಬರೀ ನಿರ್ಮಿಸಿದ್ದೇ ಅಲ್ಲ, ಇದರ ಮೇಂಟೆನೆನ್ಸ್ಗೆ ಶಿವಪುರ ಅನ್ನೋ ಗ್ರಾಮವನ್ನು ಸಹ ಕೊಡ್ತಾರೆ, ಇಡೀ ಗ್ರಾಮವನ್ನು ಕೊಡ್ತಾರೆ. ಮತ್ತು ಆ ಗ್ರಾಮಕ್ಕೆ ಟ್ಯಾಕ್ಸ್ ಫ್ರೀ ಅಂತ, ತೆರಿಗೆ ಯಾರು ಕಟ್ಟುವಾಗಿಲ್ಲ ಅಂತ ಇದೆ. ಮತ್ತು ಇಲ್ಲಿ ಇಮಾಮ್ ಸಾಹೇಬರು ಇದ್ರಲ್ಲ, ಅವ್ರ ಹೆಸರು ಹಬೀಬ್ ಅಂತ, ಅವ್ರಿಗೆ ಒಂದು ಮನೆಯೂ ಸಹ ಕಟ್ಕೊಡ್ತಾರೆ. ಇದು ಯಾವಾಗ? ಸುಮಾರು ಐನೂರು ವರ್ಷಗಳ ಹಿಂದೆ ನಡೆದಂಥ ವಿಷಯ ಇದು. ಶಿವಪುರ ಅನ್ನೋ ಗ್ರಾಮವನ್ನು ಕೊಡ್ತಾರೆ ಇದು. ಆಮೇಲೆ ಅಲ್ಲಿ ಬರೀತಾನೆ ನೋಡಿ ಎಷ್ಟು ಚೆನ್ನಾಗಿದೆ, ಮುಂದಿನ ಕಾಲದಲ್ಲಿ ಬರುವ ದೊರೆಗಳು, ಊರಿನ ಯಜಮಾನರು, ಶಾನುಭೋಗರು ಯಾರೇ ಆಗಲಿ ಈ ಸ್ವತ್ತನ್ನು ವಶಪಡಿಸಿಕೊಂಡವರೇ ವಶಪಡಿಸಿಕೊಂಡರೆ ಅಂತಹವರು ತಮ್ಮ ತಂದೆ ತಾಯಿಯರನ್ನು ಕಾಶಿಯಲ್ಲಿ ಕೊಂದ ಪಾಪಕ್ಕೆ ಈಡಾಗುತ್ತಾರೆ.
ಆ, ಯಾರೇ ಆಗಲಿ, ಮುಂದೆ ಬರೋ ದೊರೆಗಳಾಗಲಿ, ಶಾನ್ಭೋಗ ಆಗಲಿ, ಯಾವ ಅಧಿಕಾರಿನೇ ಆಗಲಿ, ಇದನ್ನು ಪುನಃ ಮಸೀದಿಯಿಂದ ಕಿತ್ಕೊಂಡ್ಬಿಟ್ರೆ ಅವನು ತಂದೆ ತಾಯಿಯನ್ನು ವಾರಣಾಸಿಯಲ್ಲಿ ಒಂದಷ್ಟು ಪಾಪಕ್ಕೆ ಗುರಿಯಾಗ್ತದೆ.
ಹ್ಞೂ
ಆಮೇಲೆ ಒಂದು ಸಂಸ್ಕೃತ ಶ್ಲೋಕನೂ ಇದೆ, ದಾನವನ್ನು ನೀಡುವುದಕ್ಕಿಂತ ಕೊಟ್ಟ ದಾನವನ್ನು ರಕ್ಷಿಸುವುದು ಪ್ರಶಂಸನೀಯವಾದದ್ದು.
ಹ್ಞೂ
ಅಂದರೆ ಒಬ್ಬ ದೊರೆ ದಾನ ಮಾಡಿರುತ್ತಾನೆ, ಆದರೆ ಮುಂದೆ ಬರುವ ದೊರೆ ಆ ದಾನವನ್ನು ರದ್ದು ಮಾಡಬಾರ್ದು, ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು. ದಾನಿಗಳ ಸ್ಥಾನ ಸ್ವರ್ಗ. ಯಾರು ದಾನ ನೀಡ್ತಾನೆ, ಖೈರಾತ್ ಜೋ ಕರ್ತಾ ಹೈ ಉಸೆ ಜನ್ನತ್, ಉಸೆ ಜನ್ನತ್.
सही बात, सही बात।
ಆ ಆದರೆ ಹಿಂದೆ ಕೊಟ್ಟ ದಾನವನ್ನು ಮುಂದೆ ಕಾಪಾಡಿಕೊಂಡು ಹೋಗುವವರು ಅಮರರಾಗುತ್ತಾರೆ.
ಹ್ಞೂ
ಅಪ್ಪ ದಾನ ಮಾಡಿರ್ತಾನೆ, ಮಗ ಬಂದು ಕಿತ್ಕೊಂಡ್ಬಿಡ್ತಾನೆ, ಅದಲ್ಲ, ಸರಿಯಲ್ಲ ಅಂತ ಹೇಳ್ತಾರೆ.
ಹ್ಞೂ
ಮತ್ತೊಬ್ಬರ ಸ್ವತ್ತನ್ನು ಆಕ್ರಮಿಸಿದರೆ, ಅಪಹರಿಸಿದರೆ ಅಂಥವರು ಅರವತ್ತು ಸಾವಿರ ವರ್ಷಗಳ ಕಾಲ ಹುಳುಗಳಾಗಿ ಹುಟ್ಟುತ್ತಾರೆ. ಯಾವುದಾದ್ರೂ ಜಮೀನೇ ಆಗಲಿ ಸ್ವತ್ತನ್ನೇ ಆಗಲಿ ಬೇರೆಯವ್ರದ್ದು ನಾವು ಅತಿಕ್ರಮಣ ಮಾಡ್ಕೊಂಡ್ಬಿಟ್ರೆ ಅಂಥವರು ಅರವತ್ತು ಸಾವಿರ ವರ್ಷಗಳ ಕಾಲ ಹುಳುಗಳಾಗಿ ಹುಟ್ಟುತ್ತಾರೆ ಅಂತ. ಈ ಶಾಸನ ಇದೆಯಲ್ಲ, ಇಲ್ಲಿ ತೋರಿಸ್ತೀನಿ ನಿಮಗೆ.
ಹ್ಞೂ
ಈ ಶಾಸನವನ್ನು ಬರೆದವನು ಇದೇ ಗ್ರಾಮದವನು, ಸೋ ಸೇನೆಭವ ನಾಗಪ್ಪ ಅಂತ.
ಸೇನೆ ಭವನ ಆಗಪ್ಪ.
ನಾಗಪ್ಪ ಅಂದರೆ ಶಾನ್ಭೋಗ.
ಹ್ಞೂ ಹ್ಞೂ
ಇದನ್ನು ಐನೂರು ವರ್ಷದಿಂದ ಅದನ್ನು ಬರೆದವನೇ. ಇದಕ್ಕೆ ಶಿವಪುರ ಗ್ರಾಮ ಇದೆಯೇನಪ್ಪ ಎಲ್ಲಾದರೂ ಇಲ್ಲಿ ಸುತ್ತಮುತ್ತ?
ಆಯ್ತು ಆಯ್ತು.
ಕಾ ಹೇ
ऐसे पाँच किलोमीटर।
ಪೂರಾ ಗೌ ಗೌಮ್ಸಿದಲ್ಲೇ ಸುಮ್ಮನೆ ರಾಜ ರಾಜ ಪಾಂಚ್ ಸौ ಸಾಲ್ ಪಹಲೆ.
हाँ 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 हाँ
ಹಾಂ, ಬಾಬು ಶೆಟ್ಟಿ ಕರ್ಕೋ ಉಸ್ಕಾ ನಾಮ್.
हाँ
ಹ್ಞೂ ಇದು ಇದು ಇಷ್ಟಿದೆ. ನೀವು ಇಲ್ಲೇ ಆ ಶಾಸನ ಇದೆ, ಒಳಗಡೆ ಹೋಗಿ ನೋಡ್ಕೊಂಡು ಬನ್ನಿ.
ಹ್ಞೂ
ಎಲ್ಲ ಸುಣ್ಣ ಬಳಿದು ಬಿಟ್ಟಿದ್ದಾರೆ, ಅದರ ಪ್ರಾಮುಖ್ಯತೆ ಗೊತ್ತಿಲ್ಲ ಅವ್ರಿಗೆ.
हाँ हाँ।
ನೋಡಿ, ಈ ಶಾಸನದ ಒಂದಿದು ಈ ರೀತಿ ಅವಸ್ಕೊಂಡಿದೆ.
सब
ಹ್ಞೂ
ಅವರ ಸೆಕೆಂಡ್
ಇದಕ್ಕೆಲ್ಲ ನೋಡಿ, ಇದೇ ಶಾಸನ ಅವರು ಹೇಳಿದ್ದೀಗ.
ಮೆಂಬರ್
ಇದಕ್ಕೆಲ್ಲ ಸುಣ್ಣ ಬಳಿದ್ಬಿಟ್ಟಿದ್ದಾರೆ.
ದೇವರ ಮಂದಿರ
ಸುಣ್ಣ ಬಳಿದ್ಬಿಟ್ಟು ಅದನ್ನು ಅಕ್ಷರಗಳು ಅಲ್ಪ ಸ್ವಲ್ಪ ಕಾಣುತ್ತೆ.
मैं बुलाया।
ಬಟ್ ಇದು ಎಪಿಗ್ರಾಫಿಯಾದಲ್ಲಿ ದಾಖಲಾಗಿರೋದ್ರಿಂದ ಈ ಶಾಸನ ನಮಗೆ ಇಲ್ಲಿ ಕಾಣಿಸ್ತಾ ಇದೆ.
देखो जरा। लैमिनेशन.
ಸಂಚಿಕೆ ನಿಮಗೆಲ್ಲ ಖುಷಿಯಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಬಹಳಷ್ಟು ವಿಶೇಷಗಳನ್ನ ಹೊತ್ಕೊಂಡು ಮತ್ತಷ್ಟು ಬರ್ತೀವಿ. Balusmiles ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಪ್ರೋತ್ಸಾಹ ಇರಲಿ. ಈಗಾಗಲೇ ಸಾಕಷ್ಟು ಪ್ರೋತ್ಸಾಹ ದೊರಕ್ತಾ ಇದೆ. ನಾವೀಗ ಇನ್ನಷ್ಟು ಒಳ್ಳೆಯ ಜನಗಳನ್ನ ಭೇಟಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಹಳಷ್ಟು ವ್ಯಕ್ತಿಗಳನ್ನ ಅವರಿಂದ ಮಾಹಿತಿ ತೆಗೆಯುವಂಥ ಕಾರ್ಯನ ಮಾಡ್ತಾ ಇದ್ದೀವಿ. ಅವ್ರನ್ನ ಭೇಟಿ ಮಾಡೋದು, ನಿಮ್ಮ ಮುಂದೆ ಅವರ ಮಾತುಗಳನ್ನ ತಂದಿಡೋದು, ಒಳ್ಳೆಯ ವಿಚಾರಗಳನ್ನಷ್ಟೇ ನಿಮ್ಮ ಮುಂದೆ ಇಡುವಂಥ ಒಂದು ಕಾರ್ಯಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ನೀವೆಲ್ಲ ಪ್ರೋತ್ಸಾಹ ಸದಾ ನಮ್ಮದೊಳಗೆ ಇರಲಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಶೇಷವಾದಂಥ ವ್ಯಕ್ತಿ ನಮ್ಮ ಜೊತೆ ಇರ್ತಾರೆ. ಎಂಥ ಅದ್ಭುತವಾದ ವ್ಯಕ್ತಿ ಅಂದರೆ, ನಿಮಗೆ ಅವರು ಮಾತಾಡ್ತಾ ಇದ್ದರೆ ಮತ್ತಷ್ಟು ಕೇಳ್ತಾ ಇರಬೇಕು, ಕೇಳ್ತಾನೆ ಇರಬೇಕು ಅಂತ ಅನಿಸುತ್ತೆ. ಆ ವ್ಯಕ್ತಿನ ನಿಮ್ಮ ಮುಂದೆ ಕರ್ಕೊಂಬರ್ತೀವಿ ಮುಂದಿನ ವಾರ. ಅವರು ಒಂದು ಎರಡು ಮೂರು ವಾರ ನಮ್ಮ ಜೊತೆ ಬಹಳಷ್ಟು ವಿಶೇಷಗಳನ್ನ ಹಂಚ್ಕೊಳ್ತಾರೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ಧನ್ಯವಾದ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ನಮಸ್ಕಾರ.